ನೋಡಲು ಎಷ್ಟು ಸುಂದರ ಮತ್ತು ಮನ ಮಿಡಿಯುವಂತಹ ಸೌಂದರ್ಯ ರಾಶಿಯನ್ನು ಈ ಒಂದು ಸಸ್ಯ ಹೇಳ್ತಕ್ಕಂಥದ್ದು ಹೊಂದಿರತಕ್ಕಂಥದ್ದು. ಎಂಥವರ ಗಮನವನ್ನಾದರೂ ಕೂಡ ಕಣ್ಣಿನ ನೋಟದಲ್ಲಿ ಸೆಳೀತಕ್ಕಂತಹ ಸುಂದರವಾದಂತಹದ್ದು. ಈ ರೀತಿಯಾದಂತಹ ಒಂದು ಸುಂದರವಾದಂತಹ ಜೀವನ ಹೇಳ್ತಕ್ಕಂತಹದ್ದು ನಿಮಗೆ ಬೇಡವೇ? ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಎಷ್ಟೇ ಕಡೆ ತಿರುಗಿದರೂ ಕೂಡ ಪರಿಹಾರವಾಗದೇ ಇದ್ದಲ್ಲಿ, ಅಥವಾ ವಾಸ್ತುವಿಗೆ ಸಂಬಂಧಪಟ್ಟಂತಹ ದೋಷಗಳಿದ್ದಲ್ಲಿ, ಅಥವಾ ಎಷ್ಟೇ ಪರಿಹಾರಾದಿಗಳನ್ನು ಮಾಡಿಕೊಂಡರೂ ಕೂಡ ಅದು ಸರಿಯಾಗದೇ ಇದ್ದಂತಹ ಸಮಯದಲ್ಲಿ ನಮ್ಮನ್ನು ಸಂಪರ್ಕಿಸಿ ನಿಮ್ಮ ಮನೆ ಹೇಳ್ತಕ್ಕಂಥದ್ದನ್ನು ಸೌಂದರ್ಯಯುತವಾಗಿ ಮಾಡಿಕೊಳ್ಳಿ. ಮನೆಯಲ್ಲಿ ಮನಃಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಕೂಡ ತುಂಬಾ ಮುಖ್ಯವಾಗಿ ಬೇಕಾಗ್ತದೆ. ಜೀವನದಲ್ಲಿ ಹಣ, ಅಷ್ಟ ಐಶ್ವರ್ಯಾದಿಗಳು ಕೂಡ ತುಂಬಾ ಮುಖ್ಯವಾಗಿ.